ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಐದು ಪಾಲಿಕೆಯ ವ್ಯಾಪ್ತಿಯಲ್ಲಿ ನಡೀತಾ ಇರುವಂತಹ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಗೆ ಶಿಕ್ಷಕರನ್ನ ಅವೈಜ್ಞಾನಿಕ ರೀತಿಯಲ್ಲಿ ನಿಯೋಜನೆ ಮಾಡಲಾಗಿದೆ ಅಂತ ವಿಧಾನ ಪರಿಷತ್ ಸದಸ್ಯ ಪುಟ್ಟಣ್ಣ ಅವರು ಆರೋಪಿಸಿದ್ದಾರೆ. ಪುಟ್ಟಣ್ಣ ಅವರ ಹೇಳಿಕೆಯ ಪ್ರಕಾರ ಸಮೀಕ್ಷೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಐದು ವಲಯಗಳಲ್ಲಿ ನಡೀತಾ ಇದೆ. ಶಿಕ್ಷಕರಿಗೆ ತಮ್ಮ ನಿವಾಸ ಅಥವಾ ಕೆಲಸದ ಸ್ಥಳದಿಂದ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ವಾರ್ಡ್ಗಳಿಗೆ ಸಮೀಕ್ಷೆ ನಡೆಸೋಕೆ ಈಗ ಆದೇಶವನ್ನ ನೀಡಲಾಗಿದೆ. ಇದು ಶಿಕ್ಷಕರಿಗೆ ಅನವಶ್ಯಕ ತೊಂದರೆ ಉಂಟು ಮಾಡ್ತಾ ಇದೆ. ಗಂಭೀರ ಆರೋಗ್ಯ ಸಮಸ್ಯೆ ಎದುರಿಸ್ತಾ ಇರುವವರು ಮತ್ತೆ ನಿವೃತ್ತಿಯ ಅಂಚಿನಲ್ಲಿರುವಂತಹ ಶಿಕ್ಷಕರಿಗೆ ಇದು ದೊಡ್ಡ ಸಮಸ್ಯೆ ಅಂತ ಅವರು ಹೇಳ್ತಿದ್ದಾರೆ. ಅವರ ವಿರುದ್ಧವಾಗಿ ಹಲವರು ಮಲ್ಲೇಶ್ವರಂನಲ್ಲಿರುವಂತಹ ನಗರ ಪಾಲಿಕೆಯ ಜಂಟಿ ಆಯುಕ್ತರ ಕಚೇರಿ ಆವರಣದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈಗ ಸಮೀಕ್ಷೆಯ ತರಬೇತಿ ಸಂದರ್ಭದಲ್ಲಿ ಶಿಕ್ಷಕರಿಗೆ ತಮ್ಮ ಮನೆ ಅಥವಾ ಶಾಲೆ ಬಳಿ ಇರುವಂತಹ ಹತ್ತು ವಾರ್ಡ್ಗಳನ್ನ ಆಯ್ಕೆ ಮಾಡುವ ಅವಕಾಶವನ್ನ ನೀಡಲಾಗ್ತಾ ಇತ್ತು. ಆದ್ರೆ ಆಯ್ದ ವಾರ್ಡ್ಗಳಲ್ಲಿ ನಿಯೋಜಿಸುವ ಬದಲು ದೂರದ ವಾರ್ಡ್ಗಳಲ್ಲಿ ಕರ್ತವ್ಯವನ್ನ ನೀಡಲಾಗಿದೆ ಅಂತ ಈಗ ಪ್ರತಿಭಟನಾಕಾರರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನಿಯೋಜನೆಯ ಆದೇಶವನ್ನ ಹಿಂಪಡಿಬೇಕು, ಮರು ನಿಯೋಜನೆಗೆ ಆದೇಶವನ್ನ ಹೊರಡಿಸಬೇಕು ಅಂತ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹಾಗೂ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಆಡಳಿತಾಧಿಕಾರಿ ತುಷಾರ್ ಗಿರಿನಾಥ್ ಅವರನ್ನ ಪುಟ್ಟಣ್ಣ ಅವರು ಆಗ್ರಹಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.